ಎಂಟ್ರಿ ಆಗುವ ಪೂರ್ವದಲ್ಲಿ ಹೊರಗಡೆ ಜಾಗ ಇದು. ಎರಡು ಜಗಲಿ ಇದೆ ನೋಡಿ ಮೇಲ್ಗಡೆ, ಅಲ್ಲೊಂದು ಗುಹೆ ಥರ ಇದೆ ನೋಡಿ ಒಳಗಡೆ. ಆಹಾ, ಹಿಂಗೆ ಕುತ್ಕೊಂಡು ವಿಡಿಯೋ ಮಾಡೋಕೆ ಸಖತ್ತಾಗಿರ್ತದೆ ಮಾತ್ರ.
ಇನ್ನು ದಿನ ಬೆಳಗ ಮುಂಚೆ ಎದ್ದು ಇದ್ರ ಮೇಲೆ ಓಡಾಡೋದಲ್ಲ,
ಹ್ಞೂ
ವಿಡಿಯೋ ಮಾಡ್ತಿದ್ರು ಇಲ್ಲಾರ ಹೇಳ್ತಿದ್ದೆ ನಾನು ನಿಮಗೆ.
<laughs> ಅದು ಕಟ್ ಮಾಡ್ತೀನಿ ಗೊರ್ರ ಅಂತ ಜಾಸ್ತಿ. ಸಖತ್ತು ಏರಿಯಾ ಮಾತ್ರ. ಓ ಘಾಟ್ ಸೆಕ್ಷನ್ ಘಾಟ್ ಸೆಕ್ಷನ್ ಘಾಟ್ ಸೆಕ್ಷನ್ ಯಾರದು?
ಇದು ಕಿತ್ರಿ ದೇವಸ್ಥಾನ, ಕಿತ್ರಿ ದೇವಸ್ಥಾನ ಇದು.
ಹಾಂ, ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಸದ್ಯಕ್ಕೆ ಭಟ್ಕಳದ ಒಂದು ದುರ್ಗಮ ಹಳ್ಳಿ ಅಂತ ಹೇಳ್ಬೋದು. ಕೋಟ್ಗಂಡ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಒಂದು ದೇವಸ್ಥಾನ ಬರುತ್ತೆ ನೋಡಿ, ವರಾಹ ಗಣಪತಿ ದೇವಸ್ಥಾನ ಅಂತ. ಅತ್ಯಂತ ಹಳೆಯ ದೇವಸ್ಥಾನ, ತುಂಬ ಐತಿಹಾಸಿಕ ಹಿನ್ನೆಲೆ ಇರುವಂಥ ದೇವಸ್ಥಾನ. ಈ ಒಂದು ದೇವಸ್ಥಾನದಲ್ಲಿ ಗೋಡೆ ಕುಸಿತ ಆಗಿದೆ ಅಂತ ಒಂದು ಸುದ್ದಿ ಬಂತು. ಅಂದರೆ ಮೊನ್ನೆ ನಿಮಗೆ ಗೊತ್ತಿದೆ, ತುಂಬ ಜೋರಾಗಿ ಮಳೆ ಬಂತು. ಆ ಸಂದರ್ಭದಲ್ಲಿ ಇಲ್ಲಿಯ ಗೋಡೆ ಕುಸಿದು ಬಿತ್ತು ಅಂತ ಒಂದು ನ್ಯೂಸ್ ನೋಡಿದೆ. ಆ ಸಲುವಾಗಿ ಈ ದೇವಸ್ಥಾನಕ್ಕಂತ ಬಂದೆ. ಸೊ ಇಲ್ಲಿ ಬಂದಾಗ ನನಗೆ ಗೊತ್ತಾಯಿತು ಇದು ತುಂಬ ಹಳೆ ದೇವಸ್ಥಾನ ಮತ್ತು ತುಂಬ ವಿಶೇಷವಾಗಿದೆ ಅಂತ ಅನ್ನಿಸ್ತು. ಆ ಸಲುವಾಗಿ ನಿಮ್ಮ ಮುಂದಿಡುವ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಬನ್ನಿ. ಮೊನ್ನೆ ಜೋರಾಗಿ ಮಳೆ ಬಂತು. ಅಂದರೆ I think ಅದು ಈ ಒಂದು ಮಳೆಗಾಲದಲ್ಲಿ ಅತ್ಯಂತ ದೊಡ್ಡ ಮಳೆ ಅಂತ ಕಾಣಿಸುತ್ತೆ. ಅಷ್ಟು ಜೋರಾಗಿ ಮಳೆ ಬಂದಿತ್ತು. ಆ ಸಂದರ್ಭದಲ್ಲಿ ದೇವಸ್ಥಾನದ ಈ ಹಳೇ ದೇವಸ್ಥಾನದ ಒಂದು ಕಡೆ ಗೋಡೆ ಕುಸಿತ ಆಗಿದೆ. ಸೊ ಯಾರೋ ಹೇಳಿದ್ರು ಈ ಥರ ಆಗಿದೆ ಅಂತ. ಆ ಸಲುವಾಗಿ ನೋಡೋಣ ದೇವಸ್ಥಾನ ಎಲ್ಲಿದೆ ಏನು ಕತೆ ಅಂತ ಅಂತ ಬಂದೆ. ಬಟ್ ಬಂದಾಗ ನನಗೆ ಈ ದೇವಸ್ಥಾನದ ಸ್ಟ್ರಕ್ಚರೆಲ್ಲ ನೋಡಿದಾಗ ತುಂಬ ಖುಷಿ ಆಯಿತು. ಸೊ ಇದನ್ನು ನಿಮ್ಮ ಮುಂದಿಡುವ ಪ್ರಯತ್ನವನ್ನು ಮಾಡಲೇಬೇಕು ಅಂತ ಅನ್ನಿಸ್ತು. ಸೊ ಈಗ ಈ ದೇವಸ್ಥಾನವನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದು ದೇವಸ್ಥಾನ ಎಂಟ್ರಿ ಆಗುವ ಪೂರ್ವದಲ್ಲಿ ಹೊರಗಡೆ ಜಾಗ ಇದು. ಎರಡು ಜಗಲಿ ಇದೆ ನೋಡಿ ಮೇಲ್ಗಡೆ, ಫ್ರಂಟ್ ಸೀನ್ ಇದು. ಆನಂತರ ಹಳೇ ಬಾಗಿಲಿದೆ, ವರಾಹ ಗಣಪತಿ ದೇವಸ್ಥಾನ ಅಂತೆ ನೋಡಿ. ಹಳೇ ಬಾಗಿಲು, ಒಳ್ಳೆ ರಾಜರ ಕಾಲದ ಬಾಗಿಲು ಇದ್ದಂಗಿದೆ ನೋಡಿ. ಸೌಂಡ್ ಬರುತ್ತೆ ಹೆಂಗಂತ ನೋಡಿ. ನೋಡಿ ಡೀಟೇಲ್ಸ್ ಹಿಂಗಿದೆ ನೋಡಿ.
ಒಳಗಡೆ ನಿಮಗೆ ಎಂಟ್ರಿ ಕೊಟ್ಟಾಗ ಈ ಗೋಡೆ ಮೊನ್ನೆ ಕುಸ್ತಿದ್ದು. ಮೊನ್ನೆ ತುಂಬ ಜೋರಾಗಿ ಮಳೆ ಬಿತ್ತು, ಆ ಸಂದರ್ಭದಲ್ಲಿ ಈ ಗೋಡೆ ಕುಸ್ತಿದೆ. ಇದು ದೇವಸ್ಥಾನ ಇದು ನೋಡಿ, ವರಾಹ ಗಣಪತಿ ಅಂತ ಮಾರುಕೇರಿ ಪಂಚಾಯತ್ ವ್ಯಾಪ್ತಿಗೆ ಬರುತ್ತೆ ಇದು, ಆ ವ್ಯಾಪ್ತಿಯಲ್ಲಿ ಬರುತ್ತೆ. ಇದು ವರಾಹ ದೇವರ ಗುಡಿ, ವರಾಹ ದೇವರ ಗುಡಿ ನೋಡಿ ಇದು. ನೋಡಿ, ಇದು ಗಣಪತಿ ಗುಡಿ ಇದು. ಇಲ್ಲೇ ಹತ್ರದಲ್ಲಿ ಒಂದು ಕೆರೆ ಇದೆ ನೋಡಿ, ಇದು ಕೆರೆಗೆ ಹೋಗೋ ದಾರಿ ಇದು. ಕೆರೆ ಅಂದರೆ ಒಂದು ತೊರೆ ಹರಿತಾ ಇದೆ. ಇದೆಲ್ಲ ಸೀನ್ಗಳು ನಾವು ಸಿನಿಮಾದಲ್ಲಿ ನೋಡಿರ್ತೀವಿ. Like ಹಳೆ ಕಂಟೆಂಟ್ ಬೇಸ್ ಸಿನಿಮಾ ಆಗಿದ್ದರೆ ಅದರಲ್ಲಿ ನಾವು ಇಂಥ ಎಲ್ಲ ಸೀನ್ಗಳನ್ನು ನೋಡಿರ್ತೀವಿ. ನೋಡಿ, ಚಿಕ್ಕದಾದಂಥ ಒಂದು ತೊರೆ ಇದೆ, ಮೀನು ರಾಶಿ ಇದೆ ನೋಡಿ, ಚಿಕ್ಕ ಹಳ್ಳ ಥರ ಇದೆ, ಅಲ್ಲೊಂದು ಗುಹೆ ಥರ ಇದೆ ನೋಡಿ ಒಳಗಡೆ. ಕಲ್ಲಿನ ರಚನೆ ನೋಡಿ ನೀವು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿಂದ ನೀರು ಎದ್ದು ಬರುತ್ತೆ, ಇದೇ ವಿಶೇಷ. ಇಲ್ಲಿ ನೀರು ಏಳ್ತಾ ಇದೆ ನೋಡಿ ಅಲ್ಲಿ. ಸೊ ಈ ನೀರು ಹರ್ಕೊಂಡು ಬೇರೆ ಕಡೆ ತೋಟದ ಕಡೆ ಹೋಗುತ್ತೆ ನೋಡಿ. ಈ ಕಡೆ ಎಲ್ಲ ಹರಿದೋಗುತ್ತೆ ನೀರು. ಇಲ್ಲೆಲ್ಲ ತೋಟ ಇದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಅದ್ಭುತವಾಗಿದೆ. ಅದು ಏನು ಚಂದ ಇದೆ ಅರ್ಚಕ್ರೆ ಅಲ್ಲ, ಆ ತೊರೆ ಅದು ಅಲ್ಲೇ ಎದ್ದು ಬರ್ತದಲ್ಲ ನೀರು,
ಹಾಂ ಹಾಂ ಹೌದಾ? ಹಾಂ, ಏನು ಬರ್ತದೆ ಅದು?
ಮೇಲಿಂದ ಕೆಳಗೆ ಬರ್ತದೆ.
ಹೌದಲ್ವಾ? ಅಲ್ಲೇ ಉಕ್ಕುತ್ತೆ.
ಹೋಗ್ತದೆ ಹೋಗ್ತದೆ.
ಉಕ್ಕಿ ಅದು ಎಲ್ಲಿ ಸೇರ್ತದ ಹೋಗಿ?
ಅದು ತೋಟಕ್ಕೆಲ್ಲ
ಕ
ಅಲ್ಲಿ ನಮ್ಮ ತೋಟಕ್ಕೆಲ್ಲ ಇದೆ ನೀರು.
ಹೋಗ್ತದೆ.
ಕಡವಿನ ಕಟ್ನಿ ನದಿಗೆ ಏನಾರು ಸೇರ್ತದೆ ಏನಲ್ಲ?
ಇದು ಕಾಡಿನ ನದಿಗೆ ಹೋಗ್ತದೋ ಏನೋ ಗೊತ್ತಿಲ್ಲ.
ಹೌದಾ, ತೋಟಕ್ಕಂತ ಹೋಗ್ತದೆ, ನಿಮ್ಮದೇ ತೋಟಕ್ಕೆ
ತೋಟಕ್ಕೆಲ್ಲ ತೋಟಕ್ಕೆಲ್ಲ
ನಮ್ಮ ತೋಟಕ್ಕೆಲ್ಲ
ಹೋಗ್ತದಾ? ಓಕೆ ಓಕೆ ಓಕೆ.
ಹೋಗ್ತದೆ.
ಈ
ಮತ್ತೆ
ಹಾಂ,
ಮಳೆಗಾಲದಲ್ಲಿ ನಾವು ಕೆಳಗೆ.
ತಮ್ಮ ಹೆಸರು?
ವಿಘ್ನೇಶ್ವರ ವೆಂಕಟರಮಣ ಭಟ್ ಅಂತ.
ಹೌದಾ?
ಹಾಂ,
ಎಷ್ಟು ವರ್ಷ ಅರ್ಚಕ್ರೆ ನಿಮಗೆ?
ನನಗೆ ಈ ಸಾಧಾರಣ ಎಪ್ಪತ್ತೊಂಬತ್ತು ಆಗಿ ಎಂಬತ್ತೊಂದು.
ಎಪ್ಪತ್ತೊಂಬತ್ತಾ? ಹೌದಾ.
ಹಾಂ
ಮತ್ತು ಮೊನ್ನೆ ಒಂದು ಗೋಡೆ ಬಿದ್ದೋಯ್ತಲ್ಲ, ಅದು ಎಷ್ಟು ವರ್ಷ ಹಿಂದೆ ಕಟ್ಟಿರೋದು?
ಹಾಂ ಹಾಂ ಬಿದ್ದೋಯ್ತು. ಅದು ಸಾಧಾರಣ ಅದು ಒಂದು ನೂರು ವರ್ಷ ಹಿಂದಿಂದು.
ಹೌದಾ, ಗೋಡೆನೇ ನೂರು ವರ್ಷ ಹಿಂದಿದ್ದು.
ಹಾಂ, ಹಿಂದೆ ಆವಾಗಲೇ.
ಈ ದೇವಸ್ಥಾನಕ್ಕೆ ಯಾವ ಇತಿಹಾಸ ಇದೆ? ಎಷ್ಟು ವರ್ಷದ ಇತಿಹಾಸ ಇದೆ?
ಈ ಇತಿಹಾಸ ನನಗೆ ಗೊತ್ತಿಲ್ಲ.
ಹಾಂ
ನನ್ನ ಅಭಿಪ್ರಾಯದಿಂದ ಗಣಪತಿ ವರಹ ದೇವರಿತ್ತು, ಅದಕ್ಕೆ ಇದು ಉತ್ಸವ ಗಿತ್ಸವ ಎಲ್ಲ ಆಗ್ತದೆ, ಆಗ್ತಾ ಉಂಟು.
ಹಾಂ ಆಗ್ತಾ ಈಗಲೂ ಆಗ್ತಾ ಇದೆ. ಹೌದು.
ಮತ್ತು ಅದಕ್ಕೆ ಗೌರ್ಮೆಂಟಿಗೆ ಹೋಗಲಿಲ್ಲ, ಗೌರ್ಮೆಂಟಿಗೆ ಹೋಗ್ಲಿಕ್ಕೆ ಬರೆದಿದ್ದೇವೆ, ಬರಲಿಲ್ಲ.
ಯಾವ ಸಲುವಾಗಿ ಅದು?
ಇದು ಗೌರ್ಮೆಂಟಿಗೆ ಹೋಗಿ ಏನಾದರೂ ಗೌರ್ಮೆಂಟ್ ಬೆನಿಫಿಟ್ ಸಿಗ್ತದೆಯೋ ನೋಡುವ ಆಗ್ತದೆ, ಬರೆದಿದ್ದು ಅದು ಬರಲಿಲ್ಲ.
ಅಭಿವೃದ್ಧಿಗಳು ಏನಾದರೂ ಆಗಲಿ ಅನ್ನೋ ಸಲುವಾಗಿ ಬರ್ದಿದ್ರಾ? ಓಕೆ ಓಕೆ ಓಕೆ. ಈಗ ನಿಮ್ಮ ಮನೆತನ ನೋಡ್ಕೊಂತುಂಟಾ?
ಹಾಂ, ನಮ್ಮ ನೋಡ್ಕೊಂತ.
ಹೌದಾ, ಓಕೆ ಓಕೆ.
ಹಾಂ,
ಇದು ಈ ಇದು ಮನೆ ಎಲ್ಲ ಕಟ್ಟಿದ್ದು ಯಾವಾಗ?
ಅದು ಹಿಂದಿನ ಹಿಂದೆ
ಮನೆ ಕಟ್ಟಿದ್ದು ಯಾರಿಗೂ ಗೊತ್ತಿಲ್ಲ.
ಅಂದರೆ ನಿಮ್ಗೆ ನಿಮ್ಮ ಹಿರಿಯರಿಂದ ಬಂದಿರೋದು ಮನೆ?
ಹಾಂ, ಹಿರಿಯರಿಂದ ಬಂದ.
ಹಿರಿಯರಂದ್ರೆ ನಮ್ಮ ನಮ್ಮ ಮಾವ, ಇವ್ರ ಅಪ್ಪಯ್ಯ, ಇವರ ಎರಡೇ ಎರಡೇ ದೆಸೆ ಇದು ಇಲ್ಲಿ.
ಹಾಂ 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 ಹೌದಾ?
ಮೊದ್ಲು ಯಾರಿದ್ರೇನೋ ನಮಗೂ ಗೊತ್ತಿಲ್ಲ.
ಹಾಂ, ಆವಾಗ
ಅದ್ರ ಬಗ್ಗೆ ಯಾವುದೂ ಇದಿಲ್ಲ ಅಲ್ಲ?
ಹ್ಮ್
ನಾಟೆಲ್ಲ ಆವಾಗ ರಸ್ತೆ ಗಿಸ್ತೆ ಇಲ್ಲ ಇಲ್ಲಿ.
ಹ್ಮ್
ಓಹೋ ಹೋ,
ನಾಟೆಲ್ಲ ತಲೆವಾಳೆ ಮೇಲೆ ತಂದು ಮಾಡಿದ್ದಾರೆ ಆವಾಗ.
ಹ್ಮ್.
ಆವಾಗಲ್ವಾ ನಾಟೆಲ್ಲ?
ರೋಡೇ ಇಲ್ಲ.
ಹಾಂ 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 ಹಾಂ
ಈ ಕಲ್ಲು ಗಿಲ್ಲು ಎಲ್ಲ ಹೊತ್ಕೊಂಡು ಬಂದೇ ಮಾಡಿದ್ದು ಆವಾಗ.
ಹೊತ್ಕೊಂಡು ಬಂದೇ ಮಾಡಿದ್ದಿದು.
ಹ್ಞೂ,
ಆ ಕಾಲದಾಗ ಒಂದು ರೋಡು ಇಲ್ಲ, ಏನೂ ಇಲ್ಲ.
ಏನೂ ಇಲ್ಲ, ಬರೀ ಆಳಗಳ ಮೇಲೆ ಮಾಡಿದ್ದು.
ಹೌದು ನೋಡಿ, ಇದೆಲ್ಲ ಮರದ್ದು ನೋಡಿ, ಕೆತ್ತನೆ ಎಲ್ಲ ಮರದ.
ಅಂದಾಜು ಎಷ್ಟು ವರ್ಷ ಆಗಿರ್ಬೋದು?
ಎರಡು ನೂರು ವರ್ಷ ಅಂತೂ ಹಾಗೆ, ಎರಡು ನೂರು ವರ್ಷ
ಎರಡು ನೂರು ವರ್ಷ ಇತಿಹಾಸ ಇದೆ ಅಲ್ಲ? ಓಕೆ ಓಕೆ ಓಕೆ. ಇದ್ರ ಜೊತೆಗೆ ನೀವು ಮನೆ ಕೂಡ ಇದೆ ಅಲ್ಲ, ಅರ್ಚಕರ ಮನೆ.
ಆ ಮನೆ ಕೂಡ ಉಂಟು.
ನೀವು ಕಾಯಮಾಗಿ ಪೂಜೆ ಮಾಡೋರೆಲ್ಲ ನೀವು
ಹಾಂ, ಪೂಜೆ ಮಾಡೋದು ನಮ್ಮ ಈ ದೇವಸ್ಥಾನ ವರಾಂಡ ಬಿಟ್ಟು ನಮ್ಮ ಮನೆ ಪ್ರತ್ಯೇಕ. ಅದು ಯಾವುದೇ ದೇವಸ್ಥಾನದಲ್ಲೂ ಮನೆ ಬೇರೆ ಇರ್ತದೆ.
ಪ್ರತ್ಯೇಕವಾಗಿ ಉಂಟು. ಹೌದು ಹೌದು. ಇದು ಒಂಥರ ಹಳೇ ಕಾಲದ್ದು ವಾಸ್ತುಶಿಲ್ಪ ಎಲ್ಲ.
ಹಾಂ, ದೇವಸ್ಥಾನಕ್ಕೂ ಮನೆ ಭಟ್ರ ಮನೆಗೂ ಟಚ್ಚಿರುವುದಿಲ್ಲ, ಅದು ಬೇರೆ ಇರ್ತದೆ.
ಹೌದೌದು, ಬೇರೆನೇ ಇರ್ತದೆ. ಇಲ್ಲೂ ಹಾಗೆ ಹಾಗೆ ಇದೆ ಅಲ್ಲ?
ಇಲ್ಲೂ ಹಾಗೆ
ಓಕೆ. ಅಲ್ಲ, ಆಚೆಗೆ ಹೋದರೆ ಇದು ದೇವಸ್ಥಾನದ ಎದುರು ಭಾಗ ಅಲ್ಲ, ಹೊರಭಾಗ ಇದು.
ಹೊರಭಾಗ
ಅಂದರೆ ಎಂಟ್ರಿ ಆಗೋದೆಲ್ಲ ನಾವೀಗ ಬಂದ್ರಲ್ಲ ಅದೇ ದಾರಿಯಲ್ಲಿ ಎಂಟ್ರಿ ಆಗೋದು ಅಲ್ವಾ? ಇದು ನೋಡಿ ಹೊರಭಾಗ, ಇಲ್ಲಿಂದಂತೂ ಪ್ರಕೃತಿ ಅತ್ಯಂತ ರಮಣೀಯವಾಗಿ ಕಾಣಿಸುತ್ತೆ ನೋಡಿ. ನೋಡಿ ಇದು ತೋಟ ಇದು. ಅಲ್ಲಿ ನೋಡಿ ಒಂದು ತೊರೆ ಹರಿತಾ ಇದೆ. ಒಟ್ಟಿನಲ್ಲಿ ಅತ್ಯಂತ ಸುಂದರವಾಗಿ ಕಾಣಿಸುತ್ತೆ ಇಲ್ಲಿಂದ ನೋಡಿ. ಈ ಮಳೆಗಾಲದಲ್ಲಿ ಇಲ್ಲಿ ನಿಂತು ನಿಂತ್ಕೊಂಡಿದ್ರೆ ತುಂಬ ಖುಷಿ ಅಂತ ಅನಿಸುತ್ತೆ. ಅಷ್ಟು ಸುಂದರವಾದಂಥ ಒಂದು ಪರಿಸರ ಇದು. ದೇವಸ್ಥಾನದ ಅಭಿವೃದ್ಧಿ ಬಗ್ಗೆ ನಿಮಗೊಂದು ಕನಸಿದೆ ಅಲ್ವಾ?
ನಮ್ಮ ಕನಸಿತ್ತು.
ತುಂಬ ಹಳೆ ದೇವಸ್ಥಾನ.
ಅವ್ರಿಗೆ ಇಂದ ಏನಾದರೂ ಬೆನಿಫಿಟ್ ಆಗ್ತದೆ ಏನೋ ಅಂತ ಒಂದು ಆಸೆ ಇತ್ತು.
ಹೌದು ಹೌದು.
ಅದು ಆಗ್ತದೋ ಇಲ್ಲೋ ದೇವರಿಗೆ ಗೊತ್ತು. ನಾವು ಕುಸ್ತು ಹೋಗಿದೆ ಅಂತ ನನ್ನ ಅಭಿಪ್ರಾಯ.
ಗೋಡೆ ಎಲ್ಲ ಕುಸ್ತೋಗಿದೆ, ಮತ್ತೇನಾದರೂ ಒಂದು ಅಭಿವೃದ್ಧಿ ಆದರೆ ಒಳ್ಳೆಯದು ಅಂತ ನಿಮ್ಮ ಅಭಿಪ್ರಾಯ ಅಲ್ವಾ? ಓಕೆ, ಅಡ್ಡಿಲ್ಲ ಅರ್ಚಕ್ರೆ, ತುಂಬ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡೋದಕ್ಕೆ.
ಹಾಂ, ಆಯ್ತು.
ಓಕೆ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕೋಟ್ಗಂಡ ಅಂದರೆ ಭಟ್ಕಳದ ಮಾರುಕೇರಿ ಭಾಗದಲ್ಲಿ ಬರುತ್ತೆ. ಕೋಟ್ಗಂಡದಲ್ಲಿ ಇರುವಂಥ ಒಂದು ಸುಂದರವಾದಂಥ ಐತಿಹಾಸಿಕ ದೇವಸ್ಥಾನವನ್ನು ನಿಮ್ಮ ಮುಂದಿಡುವ ಪ್ರಯತ್ನವನ್ನು ಮಾಡಿದ್ದೇನೆ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.